ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತ್ರು. ಇವತ್ತು ನಾವು ಬಂದಿದ್ದು ಅಮಿನಗಡ ಮಾರ್ಕೆಟ್ ದೋಸ್ತ್ರ. ದೋಸ್ತ್ರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ ದೋಸ್ತ್ರ. ಮರಿಗಳೆಲ್ಲ ಒಳ್ಳೆ ಒಳ್ಳೆ ಸೆಲೆಕ್ಷನ್ ಮರಿಗಳು ಬಂದವು. ನೋಡ್ತಿರ್ಬೋದು, ಎಳಗ ಮರಿ ಎಲ್ಲ ಹಿಂದೆ ಹಿಂದೆ ಸೈಡ್ ಇದೆ ನೋಡಿ ದೋಸ್ತ್ರ. ಎಳಗ ಮರಿ ಎಲ್ಲ ನೋಡ್ತಿರ್ಬೋದು, ಒಳ್ಳೆ ಒಳ್ಳೆ ಪೇಂಟ್ ಮಾಡ್ಕೊಂಡು ಒಳ್ಳೆ ಕ್ಲೀನ್ ಆಗಿ ಬಂದಿದೆ. ಈಗ ಸ್ವಲ್ಪ ನಿಮ್ಗೆ ಗೊತ್ತಿರ್ಬೋದು, ಕ್ಲೈಮೇಟ್ ಮಳೆ ಬರುತ್ತಾ ಆಗಿದೆ ದೋಸ್ತ್ರ. ಆದ್ರೂ ಮಳೆ ಏನಿಲ್ಲ. ನೋಡೋಣ ದೋಸ್ತ್ರ, ಇವತ್ತಿನ ವಿಡಿಯೋದಾಗ ನಿಮ್ಗ ಎಳಗ ಮರಿ ಆಯ್ತು, ಮತ್ತ ಸ್ವಲ್ಪ ಜವಾರಿ ಮರಿಗಳೆಲ್ಲ ಬರ್ತವೆ, ಮತ್ತ ಇಲ್ಲಿ ಕಣದ ಮರಿನೂ ಕೂಡ ಬರ್ತವು. ಇವತ್ತಿನ ವಿಡಿಯೋದಾಗ ಎಲ್ಲ ಕಣದ ಮರಿಗಳು ಮತ್ತ ಎಲ್ಲ ದೊಡ್ಡ ಎಳಗ ಮರಿ, ಆಟದ ಮರಿಗಳನ್ನೆಲ್ಲ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ದೋಸ್ತ್ರ. ನೀವು ಇನ್ನೂ ನಮ್ಮ ವಿಡಿಯೋ ಏನಾರ ಹೊಸದಾಗಿ ಏನಾರ ನೋಡ್ತಾ ಇದ್ರೆ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತ್ರ, ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತೈತಿ. ಬರ್ರಿ ದೋಸ್ತ್ರ, ವಿಡಿಯೋ ಶುರು ಮಾಡೋಣಂತ. ಬರ್ರಿ ದೋಸ್ತರ, ಬೆಳಗಿನ ವ್ಯಾಪಾರ ಕೇಳ್ಬಿಡು. ಬರ್ರಿ ದೋಸ್ತರ, ಯಾವ ಥರ ಐತಿ ಮರಿಗಳು, ಎಳಗ ಮರಿದು ಯಾವ ಥರ ಐತಿ ಬರ್ರಿ ದೋಸ್ತರ. ಇಲ್ಲೆಲ್ಲ ಅದ ನೋಡಸ್ತ್ರ ಮರಿಗಳು. ಇಲ್ಲೊಂದಿಷ್ಟು ಹಿಡ್ಕೊಂಡ್ರ ಬ್ರದರ್. ಬ್ರದರ್ ನಮಸ್ಕಾರ ಬ್ರದರ್. ದೋಸ್ತರ, ಇಲ್ಲಿ ಅದ ನೋಡಸ್ತ್ರ, ಈ ಮರಿ ನೋಡಸ್ತ್ರ, ಕರಿಗಣಿಂದ ನೋಡಸ್ತ್ರ. ಸೌಕರ್ಯ ಹೆಂಗ ಹೇಳ್ತೀರಿ ಇದನ್ನ?
ಅದಕ್ಕೆ 9.5 ಹೇಳಿದ್ರು.
9.5 ನೋಡಸ್ತ್ರ, ಇದು 9.5 ಹೇಳಕತ್ತಾರ. ಇವು ಒಟ್ಟು ಕೊಟ್ಟು ಆದ್ರ
ಕೊಟ್ಟಾದ್ರ 209 ರಂಗ ಬಿಡ್ತೀವಿ.
200 ಕಮ್ಮಿ 9ರಂಗೆ ಬಂದು ಬಿಡ್ತೀರಿ. ಅಂದ್ರೆ 8,800 ನೋಡಸ್ತ್ರ. ಒಟ್ಟು ಕೊಟ್ಟು ಆದ್ರೆ 8,800 ಬಂದ್ರೆ ಬಿಡ್ತಾರಂತ. ಮತ್ತೆ ಇದು ಒಂದತ್ತು ಅಂದ್ರೆ ಜಾಸ್ತಿ ಆಗುತ್ತನ?
ಒಂದ ತೊಗೊಂಡ್ರೆ 9,000 ಮ್ಯಾಗ.
9,000 ಮ್ಯಾಗ ನೋಡಸ್ತ್ರಿ. ಇದು ಒಂದತ್ತು ಅಂದ್ರೆ 9,000 ಮ್ಯಾಗ ಆಗತ್ತಂತ ನೋಡ್ರಿ. ನಾಲ್ಕರು ಇದು ಬೆಳಗಿನ ವ್ಯಾಪಾರ ನೋಡಸ್ತ್ರ. ಇಲ್ಲೆಲ್ಲ ಅದ ನೋಡಸ್ತ್ರ. ಇವನು ಕೇಳ್ಬಿಡಂತಡ್ರಿ ಮಾಲಕರನ್ನ ಕೇಳೋಣ. ಮಾಲಕರ ನಮಸ್ಕಾರ ರೀ.
ನಮ್ದು ವ್ಯಾಪಾರ.
ಮಾಲಕರ ಹೆಂಗ ಹೇಳ್ತೀರಿ?
ಇವಕ್ಕ 10.5.
10.5. ಎಷ್ಟದವ್ರಿ? 31 ನೋಡಸ್ರಿ, 31 ಮರಿಗಳು ಅಂತ ನೋಡ್ರಿ. 10.5 ಹೆಂಗ ಹೇಳತ್ತಾರ. ನಡತೇನ್ರಿ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
8.5 9 ತನಕ ಕೇಳ್ತಾರೆ.
9ರ ತನ ನಡತ್, ಒಟ್ಟು 8.5 ಮ್ಯಾಗ ನೋಡ್ರಿ. ಇವ್ರ ಮಾಲಕರು ಏನೈತೆ 8.5 ಮ್ಯಾಗ ನಡತ್ತಂತಾರ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 9.5 ಬಂದ್ರೆ ಕೊಡ್ತೀರಿ ನೋಡಸ್ರ. ಇವ್ರು ಮಾಲಕರು 9ರ ಮ್ಯಾಗ ನಡತ್ತೆ ಅಂದ್ರಲ್ಲ, ಒಟ್ಟು 9.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಒಟ್ಟ 30 ಮರಿಗಳದ ಅಂತಾರ ನೋಡ್ರಿ. ಮರಿ ವಯಸ್ಸಿನಾಗ ಹೇಳಕ್ಕಿದ್ರು ಚಿನ್ನದ ನೋಡಸ್ತ್ರ, ಮುಂದ ಫ್ಯೂಚರ್ ಅಂತ ಮರಿಗಳು.
ನಡೀತೈತಿ ಅಂದ್ರೆ ಮತ್ತೆ ಕೇಳಿದೀವಪ್ಪ.
ಅವ್ರೇ ಮಾಲಕ್ರಿ, ಹೆಂಗ್ ಕೇಳಿದ್ರಿ ನೀವು?
8,000 ಒಟ್ಟೆ ಯಾವ ತೆಗಿಯಂಗಿಲ್ಲ.
ಒಟ್ಟು ಕೊಟ್ಟು? ಹಾ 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 ನೋಡೋಸ್ತ್ರಲ್ಲ, ಆಟಕ್ಕೆ ಲಾಟ 8,000 ಹಂಗೆ ಕೇಳಿದ್ರಂತ ನೋಡ್ರಿ ಅನ್ನೋರು. ಅದೆಷ್ಟು ಹೇಳಿದ್ರಿ ನೋಡ್ರಿ?
ಅವ 9.5 ಆದ್ರೂ ಕೊಡುದು ಅಂತ.
9.5 ಆದ್ರೆ ಫೈನಲ್, ಎಲ್ಲ ಕೊಡಲ್ಲ ಅಂತ ನೋಡೋಸ್ತ್ರ.
ಫೈನಲ್. ಹೇಳ್ಕಂದ್ರೆ 1 ರೂಪಾಯಿ ಕಮ್ಮಿ.
ಫೈನಲ್ 9.5 ಆದ್ರೆ ಕೊಡ್ತಾರಂತೆಲ್ಲ, ಕೊಡಂಗಿಲ್ಲ ಅಂದ್ರ ಅಂತ ನೋಡ್ರಿ. ಮರಿ ರೇಟ್ ನೋಡ್ರಿ ಯಾವ ಥರ ಐತಿ.
ದೋಸ್ತರ ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡಸ್ತ್ರ, ನೋಡ್ತಿರ್ಬೋದು ನೀವು. ಗಡ್ಡೆಗೆಲ್ಲ ಚಲೋ ಐತಿ ನೋಡಸ್ತ್ರ. ಎಷ್ಟಲ್ಲಿದೆ ತಮ್ಮದ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳಿದೆ? ಎರಡಲ್ಲಿ ಒಂದ್ ತಿಂಗಳ ಅಂದ್ರೆ ಹೊಸಬಾಯಿ ನೋಡಿಸ್ರಿ.
ಇದು ಒಂದ್ ತಿಂಗಳು, ಒಂದ್ ತಿಂಗಳ. ಹಾ.
ಎರಡಲ್ಲಿ ಬಂದು ಈಗ ಒಂದ್ ತಿಂಗಳ ಆಯ್ತಂತ ಹೊಸಬಾಯಿ ಅಂತ ನೋಡಿಸ್ರ. ಅಂಡ್ ಮರಿ, ಜಾತಿನ ಮರಿ ನೋಡಿಸ್ರ, ಜಾತಿನ ಮರಿ. ಮರಿ ಆಡ್ತಾನ?
ಹಾ, ಆಡ್ತಾನ.
ಆಟಕ್ಕೆ ಗ್ಯಾರಂಟಿ ಐತೆ?
ಹಾ.
ಕಣಕಿನಕ್ಕೆ ಹಾಕಿದ್ರಿ?
ಎರಡು ರೌಂಡ್ ಮೂರ್ ರೌಂಡ್ ಪಾಸ್ ಆಗೈತಣ್ಣ.
ಎರಡು ರೌಂಡು ಮೂರು ರೌಂಡು.
ಹಾ.
ಎರಡಲ್ಲಿಗೆ ಹಾಕಿದ್ರಿ, ನಾಲ್ಕಲ್ಲಿಗೆ ಹಾಕಿದ್ರಿ?
ಹಲ್ಲಲ್ಲಿಗೂ ಹಲ್ಲಲ್ಲೇ ನಾವು ತೊಗೊಂಡಿಲ್ಲ, ಎರಡಲ್ಲ ತೊಗೊಂಡ್ವಿ.
ಹಾ,
ಎರಡಲ್ಲಾಗ ಎರಡು ರೌಂಡ್ ಮೂರ್ ರೌಂಡ್ ಆಡತ್ತೆ.
ಎರಡು ರೌಂಡು ಮೂರು ರೌಂಡ್ ಆಡ್ತ ನೋಡೋಸ್ರಿ.
ಹಾ.
ಎರಡಲ್ಲಾಗ ಎರಡು ರೌಂಡು ಮೂರು ರೌಂಡ್ ಆಡುತ್ತಂತ ಮರಿ ನೋಡ್ರಿ. ಹೈಟ್ ಲೆಂತ್ ಯಾವ ಥರ ಇದೆ ನೋಡ್ರಿ, ಚೆನ್ನಾಗೈತಿ. ಕಣ ಆಗಿಲ್ಲ ಅದ್ರ, ಎಲ್ಲಿ ಕಣ ಆಗಿಲ್ಲ ಅಂತ.
ಇಲ್ಲ.
ಎರಡು ರೌಂಡು ಮೂರು ರೌಂಡ್ ಆಡುತ್ತೆ ಅಂತ ನೋಡ್ರಿ. ಹೆಂಗೆ ಹೇಳ್ತೀರಿ ವ್ಯಾಪಾರ ಇದು?
35 ಅಣ್ಣ.
35,000 ನೋಡಿಸ್ರಿ. 35,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿ. ನಡದ್ರಿ ವ್ಯಾಪಾರ?
ಹಾ.
ಎಷ್ಟು ತನಕ?
30ರ ತನಕ ಕೇಳ್ಯಾರ.
30ರ ತನಕ. ಮತ್ತೆ ಎಷ್ಟು ಬಂದ್ರೆ ಕೊಡ್ದು?
32, 33.
32 33 ನೋಡಿಸ್ರಿ. 32 33 ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡಿಸ್ರಿ. ಮರಿ ಮರಿ ಚೆನ್ನಾಗಿದೆ ನೋಡಿಸ್ತಾರೆ, ತೋಳ ಕಡ್ಡಿ ಇಲ್ಲ. ದೋಸ್ತರ ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡಿಸ್ತಾರೆ, ನೋಡ್ತಿರ್ಬೋದು ನೀವು. ಗಡ್ಡೆಗೆಲ್ಲ ಯಾವ ಥರ ಇದೆ ನೋಡಿಸ್ತಾರ. ಮರಿ ಚೆನ್ನಾಗಿದೆ ನೋಡ್ರಿ. ಹೈಟಲ್ಲಿ ಅಂತ ಗೆರಿ ಪರಿ ಬಿದ್ದಾವಣ್ಣ, ನೋಡ್ತಿರ್ಬೋದು. ಅಣ್ಣ, ಎಷ್ಟಲ್ಲಿದೆ ಇದು? ನಾಲ್ಕಲ್ಲ, ನಾಲ್ಕಲ್ ಮರಿ ಅಂತ ನೋಡಿಸ್ದ್ರ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳಿದೆ ಅಣ್ಣ? 3 ತಿಂಗಳ ನೋಡಿಸ್ರಿ. ನಾಲ್ಕಲ್ಲಿ ಬಂದು 3 ತಿಂಗಳಾಗಿದೆ ಅಂತ ನೋಡ್ರಿ ಅಣ್ಣಾರು. ಕಣಕಿನಕ್ಕೆ ಹಾಕಿರಿ? ಹಾಕಿಲ್ಲ.
ಮೊನ್ನೆ ಹಾಕಿ ತರ್ಡ್ ಪ್ರೈಸ್.
ಥರ್ಡ್ ಪ್ಲೇಸ್ ಆಗೈತೆನ ನೋಡಿಸ್ರ. ಮೊನ್ನೆ ಹಾಕಿದ್ರಂತ 3 ನಂಬರ್ ಆಗೈತೆ ಅಂತ ನೋಡ್ರಿ. ನಾಲ್ಕಲ್ಲಿಗೆ ಆಗೈತೆನ? ನಾಲ್ಕಲ್ಲಿಗೆ 3 ನಂಬರ್ ಆಗೈತೆ ಅಂತ ಅಣ್ಣಾರ ಮರಿ ಸೇಲಿಂಗ್ ಅಂತಂದ್ರ ಹೆಂಗ ಹೇಳ್ತೀರಿ ವ್ಯಾಪಾರ ಇದು?
45.
ಎಷ್ಟು?
45.
45,000 ನೋಡಿಸ್ರಿ. 45,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರ. ನಡತ್ತೇನೆ ವ್ಯಾಪಾರ? ಎಷ್ಟು ದಿನ ನಡೆದಿ?
48, 38 ಕೇಳ್ಯಾರ.
38, 38ರ ತನಕ ನಡೆದಿದೆ ಅಂತ ನೋಡಿದ್ರ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
42, 40.
40 ಅಥವಾ 40,000 ಮ್ಯಾಗ ನೋಡೋಸ್ರಿ. 40,000 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮರಿ ಚೆನ್ನಾಗಿದೆ ನೋಡೋಸ್ರಿ, ತೋಳ ಕಡ್ಡಿಲ್ಲ. ಆಟಕ್ಕೆ ಗ್ಯಾರಂಟಿ ಐತೆನ? ಚೆಕಿಂಗ್ ಮಾಡ್ಕೊಂಡು ತೊಗೊಂಡ್ ಹೋಗ್ಬೋದು ನೋಡೋಸ್ರಿ. ಆಟಕ್ಕ ಗ್ಯಾರಂಟಿ ಐತೆ ಅಂತ ಚೆಕಿಂಗ್ ಮಾಡಿ ತೊಗೊಂಡ್ ಹೋಗಂತ ನೋಡ್ರಿ. ಒಳ್ಳೆ ಹೈಟ್ ಅಲ್ಲಿ ಅಂತಿದೆ ನೋಡೋಸ್ರಿ ಮರಿ, ನಾಲ್ಕಲ್ ಮರಿ. ದೋಸ್ತರ ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡೋಸ್ರ. ನೋಡಕ್ ಯಾವ ತರ ಇದೆ ನೋಡೋಸ್ರ. ಕರಿಚಂಡ ವೈಟ್ ನ ಜವಾರಿ ಕ್ರಾಸಿಂಗ್ ಐತಿ ಮರಿ ನೋಡ್ರಣ. ಒಳ್ಳೆ ಸ್ಟೈಲಿಶ್ ಐತಿ ನೋಡಕ. ಅಣ್ಣ, ಎಷ್ಟಲ್ಲಿ ಇದೆ ಇದು?
ನಾಲ್ಕಲ್ ಐತಿ ನೋಡ.
ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳಿದೆ?
ಒಂದ್ ತಿಂಗಳದ ಮ್ಯಾಗ ಹೆಚ್ಚು ಕಮ್ಮಿ ಆಗೈತಿ.
ಒಂದು ತಿಂಗಳ ನೋಡೋ ಸರ್. ನಾಲ್ಕಲ್ಲಿ ಬಂದು ಒಂದ್ ತಿಂಗಳ ಮ್ಯಾಗ ಆಯ್ತಂತರ. ಮರಿ ನೋಡೋ ಸರ್, ನೋಡಕ್ ಮಾತ್ರ ಭಾಳ ಸ್ಟೈಲಿಶ್ ಐತಿ. ಎಷ್ಟು ಹೇಳತ್ತೀರಿ ಅಬ್ರ?
ರೇಟ್ 42 ಅಂದಿವನ, ಇಲ್ಲಿ 31ಕ್ಕ ಒಳಗ ಕೇಳಾಕುಂತಾರ.
31ರ ತನ ನಡದ್ದಿ.
ಮ್ಯಾಗ ಏನ್ರ ಅಂದ್ರ ಕೊಡ್ತೀವಿ.
ಹಂಗನ ನೋಡೋ ಸರ್. ಇರೋ ವಿಷಯ ಹೇಳ್ಬಿಟ್ರೆ 30 ಒಳಗೆ ನಡತ್ತಂತ ವ್ಯಾಪಾರ. ಇವ್ರು 30ರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ಹೇಳ್ತಾರೆ ನೋಡ್ರಿ ಅನ್ನಾರು. ನೋಡ್ರಿ ಮರಿ ಯಾವ ಥರ ಇದೆ ನೋಡ್ರಿ. ಗಡ್ಡೆ ಕರಿಗೊಮ್ಮನೇನ?
ನೀವು ಕರ್ಕೊಂಬ ಚಾಟ್ ಕರಿ.
ಕರಿಗೊಮ್ಮೆ ನೋಡೋ ಸರ್. ಸ್ವಲ್ಪ ಇದು ಮಾಡ್ರಿ, ಪೇಂಟ್ ಐತೇನ?
ಪೇಂಟ್.
ಪೇಂಟ್ ಮಾಡಿದ್ರ. ಯಾವ್ದೇನಿದು?
ಇದು ಅಮೀನ್ಗಡ.
ಅಮೀನ್ಗಡ್ದು. ಅಮೀನ್ಗಡ್ದು ಅಂತ ನೋಡ್ರಿ ನಾನು ಮರಿ ನಾಲ್ಕಲ್ಲಿ ಮರಿ ನೋಡೋಸ್ರ. ನಾಲ್ಕಲ್ಲಿ ಬಂದು ಜಸ್ಟ್ 1.5 ತಿಂಗಳಾಗಿದೆ ಅಂತ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋಸ್ರ. ಗೆರಿ ಪರಿ ಬಿದ್ದವ್ ನೋಡ್ತಿರ್ಬೋದು. ಎಷ್ಟಲ್ಲಿದೆ ಏನಿದೆ? ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ?
1.5 ತಿಂಗಳ ಆತ.
1.5 ತಿಂಗಳ ನೋಡೋಸ್ರ. ಎರಡಲ್ಲಿ ಬಂದು 1.5 ತಿಂಗಳಾಯ್ತಂತ.
ಮರಿ ಗಡ್ಡೆ ಚೆನ್ನಾಗಿದೆ ನೋಡಸ್ತ್ರ. ನೋಡ್ತಿರೋದು ಒಳ್ಳೆ ತೂಕ ಇರುವಂತ ಮರಿ ದೋಸ್ತ್ರ. ಹೆಂಗ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 36.
36,000 ನೋಡಿದ್ರ, 36,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿ. ಕಣಗಿನ ಆಗ್ಯಾವನ?
ಅಲ್ಲಲ್ಲ ಆಗೈತಿ.
ಹಾಲಲ್ಲಾಗ ಎಷ್ಟಾಗ್ಯಾವ?
ಸೆಕೆಂಡ್ ಆಗೈತಿ.
ಸೆಕೆಂಡ್ ಒಂದ್ ಕಣ ಆಗಿದೆನಾ ನೋಡಿದ್ರ. ಹಾಲಲ್ಲಾಗ ಒಂದು ಕಣ ಆಗಿದೆ ಅಂತ ನೋಡ್ರಿ. ಆಟಕ್ಕ ಗ್ಯಾರಂಟಿ ಐತೆ? ಚೆಕಿಂಗ್ ಮಾಡ್ಕೊಂಡ್ ತಗೊಂಡ್ ನೋಡಿದ್ರ, ಆಟಕ್ಕೆ ಗ್ಯಾರಂಟಿ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ನಡತೇನೆ ವ್ಯಾಪಾರ?
ವ್ಯಾಪಾರ ನಡೆದತನ.
ಎಷ್ಟು ತನಕ ಕೇಳ್ತಾರೆ?
31ರ ತನಕ ಕೇಳ್ತಾರ.
31 ತನ. 31 ತನಕ ಕೇಳ್ತಾರ ಅಂತ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
32, 33.
32, 33 ಸಾವಿರ ನೋಡಿಸ್ರಿ. 32, 33 ಸಾವಿರ ಬಂದ್ರೆ ಕೊಡ್ತಾರಂತ ನೋಡಿಸ್ರಿ. ಮರಿ ನೋಡಿಸ್ರಿ, ಚೆನ್ನಾಗೈತೆ ನೋಡ್ರಿ. ಹೈಟ್ ಇಲ್ಲ ಅಂತ ತೊಳ ಕಡ್ಡಿ ಇಲ್ಲ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಿಸ್ರಿ, ನೋಡ್ತಿರ್ಬೋದು ನೀವು. ಮರಿ ಕುರಿ ಇದೆ ನೋಡಿಸ್ರಿ. ಅಂದ್ರೆ ಇನ್ನೂ ಹಾಲಲ್ಲಿ ಮರಿ. ಅಣ್ಣ, ಎಷ್ಟು ತಿಂಗಳು ಇರ್ಬೋದು ಈ ಮರಿ?
ಒಂದು 8 ತಿಂಗಳಿಗೆ ಇರ್ಬೋದು.
10 ತಿಂಗಳ.
8 10.
8 to 8 to 10 months ಹೇಳ್ತಾರೆ ನೋಡ್ರಿ ದೋಸ್ತರ ಅವ್ರ ಮಾಲಕರು. ಕಣಕಿನಕ್ಕೆ ಹಾಕಿದ್ರಿ ನಾನು?
ಕಣಕ್ ಹಾಕಿಲ್ಲ, ಮನ್ಯಾಗ ಆಟ ಆಡ್ಸೈತಿ.
ಹಾಕಿಲ್ಲನ. ಮರಿ ಗ್ಯಾರಂಟಿ ಐತಿ, ಮನ್ಯಾಗ ಆಡಿಸ್ತಾರ ಅಂತ ನೋಡಿಸ್ರ. ನೋಡ್ತಿರ್ಬೋದು, ಚೆಕಿಂಗ್ ಮಾಡಿ ತಗೊಂಡ್ ಹೋಗ್ಬೋದು ನೋಡಿಸ್ರ. ಚೆಕಿಂಗ್ ಮಾಡಿ.
ಆಡಿದ್ರೆ ಒಯ್ಯಕತ್ತಿ, ಆಡ್ಲಿಕ್ಕೆ ಬಿಡುದು.
ಹೌದಾ ಅಣ್ಣ? ಆಡಿದ್ರು ಆಡ್ಲಿಕ್ ಬಿಡ ಅಂತಾರ ನೋಡ್ರಿ. ನೋಡ್ತಿರ್ಬೋದು, ಮರಿ ಗಡ್ಡೆಗೆಲ್ಲ ಚೆನ್ನಾಗಿದೆ ನೋಡಿದ್ರ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಈಗ 46 ಹೇಳ್ತೇವೆ, 46.
46,000 ನೋಡಿದ್ರ. 46,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿ. ನಡದೇನೇನ?
ನಡ್ದೈತೆ.
ಎರಡು ತನಕ ಕೇಳ್ತಾರ?
ಈಗ 35 ಮಟ್ಟ ಕೇಳತ್ತಾರ.
35 ಮಟ ನೋಡಿದ್ರಿ. 35,000 ತನ ವ್ಯಾಪಾರ ನಡೆದಿದೆ ಅಂತ ನೋಡಿದ್ರಿ ಇದು. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ?
ನಾವು 38 ಹೊಲ್ಕಮ್ 40.
ಅಂದ್ರೆ 38 ಮ್ಯಾಗ ನೋಡಿದ್ರಿ. 38 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡಿದ್ರಿ ಮರಿ. ನೋಡ್ತಿರ್ಬೋದು ನೀವು, ಸೈಜ್ ಚೆನ್ನಾಗಿದಲ್ಲ, ಹಂಗ ರೇಟ್ ದುಬಾರಿ ಆಗ್ತದೆ ನೋಡಿಸ್ರಿ. ದೋಸ್ತರು ನೋಡ್ರಿ, ಇವತ್ತು ಮಾರ್ಕೆಟಿಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುವಂತ ಮರಿಗಳು ಬಂದಿದೆ ನೋಡಿಸ್ರಿ. ಅಲ್ಲೆಲ್ಲ ನೋಡ್ತಿರ್ಬೋದು, ಗಡ್ಡೆಗೆಲ್ಲ ಯಾವ ತರ ಇದೆ ನೋಡ್ರಿ. ಹೆಬ್ಬಳ್ಳಿ ಜಾಲಕ್ಕೆ ಕಂಡಾಗತ್ತೆ ಗಡ್ಡೆ. ನೋಡ್ದ ಇಲ್ಲೆಲ್ಲ ಅದ ನೋಡ್ದ. ಯಾಕೋ ಸೌಕರ್, ಎಷ್ಟೆಲ್ಲ ಐತಿ? ಯಾರ್ದು ಮರಿ ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ.
ನಮ್ಮ ಅಣ್ಣನ್ ಬೇರೆ ಎಲ್ಲ ನಮ್.
ಎಷ್ಟೆಲ್ಲ ಇದೆನಾ? ಓಪನ್ ಓಪನ್ ಮರಿ ಅಂತ ನೋಡೋಸ್ತಿರ್ದು ನೋಡ್ತಿರ್ಬೋದು. ಅಣ್ಣ, ಕಣಗಿನ ಆಗ್ಯಾವ ನೇನ?
ಚೆನ್ನಾಗ್ಯಾವ್ರಿ.
ಅಣ್ಣ, ಓಪನ್ ಬಂದ್ ಎಷ್ಟು ತಿಂಗಳ ಇದೆ?
ನಾವು ಈಗ ತಗೊಂಡೇವಿದ್ರ ಓಪನ್.
ಅಲ್ಲ, ನಿಮ್ಮ ಮತ್ತೆ ನಿಮ್ಗೆ ಗೊತ್ತಾಗತ್ತಲ್ಲ. 6 ತಿಂಗಳ. ಓಪನ್ ಬಂದ್ 6 ತಿಂಗಳಾಗಿದೆ ಅಂತಾರೆ ನೋಡ್ರಿ. ಎಷ್ಟಿಗೆ ಕಣ ಇದೆ ನಿಮ್ಗೆ ಗೊತ್ತಿರಂಗ?
ಅವ್ರು ಭಾಳ ಹೇಳ್ಯಾರ ಅನ್ನೋದ್ರು.
ಭಾಳ ಹೇಳ್ರಿ. ಅಂದ್ರೆ ನೀವು ತಗೊಂಡ್ರಿ ಮರಿನ ನೋಡ್ರಿ. ಅನ್ನೋರು ವ್ಯಾಪಾರಗಾರರು ತಗೊಂಡಾರ, ಅವ್ರಿಗೆ ಒಂದ್ ಸ್ವಲ್ಪ ಸಿಕ್ಕರೆ ಕೊಡೋರು ಅವ್ರು. ಮಾರ್ಕೆಟ್ನಾಗೆಲ್ಲ ಇದೇ ತರ. ಎಷ್ಟಿಗೆ ಅಂತ ಹೇಳ್ಯಾರ ಕಣವ್ರು?
25 ಜನ ಹೇಳ್ತಾರೆ.
25 ಕಣ ನೋಡಿದ್ರಿ. ಟೋಟಲ್ 25 ಕಣ ಆಗಿದೆ ಅಂತಾರೆ ನೋಡ್ರಿ ಮರಿ. ಯಾವ ಊರ್ದೇನಿದ?
ಸುಳ್ಳು ಸುಳ್ಳು.
ಸುಳಿಬೈದ. ಮೊದಲನೇ
ಮೊದಲ ಇದ್ರದ್ದು ಸಿರಬ.
ನಿಡಗುಂದಿ ಸೈಡ್ನವ್ರದ ನೋಡೋದು. ನಿಡಗುಂದಿ ಸೈಡ್ನವ್ರದ್ದು. ಇವ್ರು ಸುಳಿ ಬರ ಅನ್ನೋರು ತಗೊಂಡಾರ ನೋಡ್ರಿ, ನೋಡ್ತಿರ್ಬೋದು. ಎಷ್ಟು ಹೇಳ್ತೀರಿ ನೀವು ವ್ಯಾಪಾರ?
55.
55,000 ನೋಡಿದ್ರ. 55,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡದೇನೇನ?
ನಡ್ದೈತ್ರಿ, 40 ಕೇಳಾಕತ್ತಾರ.
40,000 ತನ ನೋಡಿದ್ರ. 40,000 ತನ ನಡೆದಿ ಅಂತಾರ ನೋಡ್ರಿ. ಯಾರು ಕೇಳಿದ್ರನ? ನೀವೇ ಕೇಳಿದ್ರೇನ? ನಿಮ್ಮೂರಿನ? ಉಣಗುಂದವ್ರು. ಉಣಗುಂದವ್ರು ಕೇಳಿದಾರ ಅಂತ ನೋಡ್ರಿ 40,000 ತನ. ಮತ್ತೆ ಕೇಳಿದ್ರು ಇಲ್ಲೇ ಅದ್ರ ಪ್ರೂಫ್ ಸಮೇತ ಐತಿ ನೋಡ್ರಿ ವಿಡಿಯೋ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಮ್ಯಾಗಾರ ಕೊಡು.
45ರ ಮ್ಯಾಗಾದ್ರ ನೋಡಿ ಸರ್, 45ರ ಮ್ಯಾಗಾದ್ರ ಕೊಡ್ತಾರಂತ, ಇಲ್ಲ ಕೊಡಲ್ಲ ಅಂತಾರೆ ನೋಡ್ರಿ. ಆಟಕ್ಕ ಗ್ಯಾರಂಟಿ, ಚೆಕ್ ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದು.
ಬೇಕಾದ
ನೋಡು ಸರ್, ಆಟಕ್ಕ ಗ್ಯಾರಂಟಿ ಕೊಡ್ತೀನಿ ಅಂತಾರೆ ನೋಡಿ, ಚೆಕ್ ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದು ಅಂತಾರ. ನಿಮ್ಮ ಹೆಸರಿನ?
ಮುತ್ತು.
ಮುತ್ತು. ಮುತ್ತು ಅಂತ ನೋಡಿರ್ಬೇಕಾರೆ ಹಂಗ ಯಾರಿಗಿರ್ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ನಂಬರ್ ಕೊಡಿಸ್ತೀನಿ. ನಂಬರ್ ಕೊಡೋಣ.
9353636266.
9353636266. ನೋಡಿ ಸರ್, ಹಂಗೆ ಯಾರಿಗಿರ್ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಪರಿಚಯದವ್ರು ಅನ್ನೋರು ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬರೋದಸ್ತ್ರ ಇಲ್ಲಿ ಎಳಗಮರಿ ಇದೆ ನೋಡೋಸ್ತ್ರ, ಒಳ್ಳೆ ಒಳ್ಳೆ ಲೈವ್ ಇಟ್ಟಿರುವಂತ ಎಳಗಮರಿಗಳು ನೋಡ್ತಿರ್ಬೋದು.
ಇದು ಆಡಲ್ಲ ಈಗ.
ಅದು ಗೆರಿ ಬರಿ ಹಾಕ್ಯಾರ, ಅದನ್ನ ಅಟ್ಟಕ್ಕೆ ಯೂಸ್ ಮಾಡ್ರಿನ ಅಣ್ಣ. ಅದ ಆ ಕಣದ ಮರಿನ?
ಹಾಂ, ಕಣ್ಣು.
ಹ್ಮ್ ಹ್ಮ್ ಗೆರಿ ಬಿದ್ದು ಅದಕ್ಕೆ ಅಂದೆ. ಕಣಗಿನ ಆಗ್ಯಾವ?
ಹಾಂ, ಕಣಾಗಿದೆ.
ಎಷ್ಟಲ್ಲಿದೆ ಅದು?
ಇದು ಈಗ ನಾಲ್ಕಲ್ಲಿ ಐತನ, ಎರಡಲ್ಲಿ ಒಳಗೆ ಹಾಕಿದ್ರಿ ಇದನ್ನ.
ಹೌದೇನ? ನಾಲ್ಕಲ್ಲಿ ಜಸ್ಟ್ ಆಗೈತೇನ?
ಹ್ಞೂ.
ಎರಡಲ್ಲಾಗ ಹಾಕಿದ್ರು.
ಹಾಕಿದ್ರು.
ಮೂರ್ ರೌಂಡ್ ಆಡಿದ್ದೇನೆ ನೋಡೋದ್ರ.
ಹ್ಞೂ.
ಅಲ್ಲಿ ಮೂರ್ ಗೆರಿ ಬಿದ್ದಾಳ, ಮೂರ್ ರೌಂಡ್ ಆಗೈತೆ ಅಂತ. ಎರಡಲ್ಲಿ ಒಳಗ ಕರೆಗೊಂಬ ಇದು?
ಹ್ಞೂ.
ಕರೆಗೊಂಬ ಅಂತಾರ ನೋಡ್ರಿ.
295.
ಇದು ಎಷ್ಟಲ್ಲಿ ಇದೆನಾ?
ಇದು ಎರಡಲ್ಲ ಐತಿ ನೋಡಿ.
ಇದು ಎರಡಲ್ಲ, ಎರಡಲ್ಲ ನಾಲ್ಕಲ್ಲ. ಹೆಂಗ್ ಹೇಳತ್ತೀರಿ ವ್ಯಾಪಾರ?
95 ಹೇಳಿದೆ ನಾನು ಎರಡು.
ಜೋಡಿ ನೋಡೋದ್ರಿ, ಜೋಡಿ 95,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ.
ಜೋಡಿ.
ನಡೆದಾವನೇನ?
ಹಾಂ, ನಡುವ.
ಎಷ್ಟು ತನಕ ಕೇಳ್ದ್ರಿ?
75ರ ತನಕ ಕೇಳಿ.
75ರ ತನ ರಿಯಲ್ ಫ್ಯಾಕ್ಟ್ ನಡೆದಿದ್ದೆ ನೋಡೋ ಸರ್.
ಹ್ಞೂ.
ರಿಯಲ್ ಹೇಳ್ಬೇಕಂದ್ರೆ 75ರ ತನ ನಡೆದವಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
80 ಸಿಂಗ್ ಬಂದ್ರೆ.
80ರ ಸನ ನೋಡೋದ್ರಿ, 80ರ ಸನ ಬಂದ್ರೆ ಕೊಡ್ತಾರಂತ ನೋಡ್ರಿ. ಒಳ್ಳೆ ಒಳ್ಳೆ ಲೈವ್ ಇಟ್ಟಿರುವಂತ ಒಂದ್ 70 ಕೆಜಿ ಆಗ್ಬೋದು ಇದನ್ನ. 70 ಕೆಜಿ ಮೇಲೆ ಇದಾವ ಅಂತಾರ ನೋಡ್ರಿ ಅನ್ನೋರು. ತೊಗೊಳಕ್ ಅಡ್ಡಿ ಇಲ್ಲ ಮರಿ. ದೋಸ್ತರು ನೋಡ್ರಿ, ಇವತ್ತು ಮಾರ್ಕೆಟ್ಗೆ ಒಳ್ಳೆ ಒಳ್ಳೆ ಮರಿ ಬಂದ ನೋಡೋದ್ರ. ಇದು ಗಡ್ಡೆ ಚಲೋ ಇದ್ದ ದೋಸ್ತ್ರ ಮರಿ, ಅದ್ರ ಹೈಟ್ ಅಲ್ಲಿ ಅಂತಿಲ್ಲ, ಆಲ್ಮೋಸ್ಟ್ ಫ್ಯೂಚರ್ ಇಲ್ಲ. ಇಲ್ಲ ಐತಿ ನೋಡೋದ್ರ. ಇದು ನಂಗೆ ಮನ್ಸಿಗೆ ಬಿಟ್ಟು ಒಂದ್ ಎರಡಲ್ಲಿ ಇರ್ಬೋದು, ನೋಡ್ತಿರ್ಬೋದು. ಇದು ಚೆನ್ನಾಗಿದೆ ನೋಡ ಸರ್, ಅಂಡ್ ಮರಿ, ಜಾತಿನ ಮರಿ. ವಾಪಸ್ ಇದು ತಿಂಗಳ ಮರಿ. ವಾಪಸ್ ಇದು ಎಷ್ಟಲ್ಲಿದೆ ಗೊತ್ತಿಲ್ಲ, ಕೇಳಂತ ಬ್ರದರ್. ಇದು ಕೇಳಿದ್ರ? ಅಲ್ಲ, ಇದು ತಗೊಂಡ್ರಿ ಎಷ್ಟಲ್ಲಿದೆನಾ?
ಮರಿಕುರಿ ಅಣ್ಣ.
ಮರಿಕುರಿ. ಎಷ್ಟಿಗೆ ಇದೆನಾ?
ಇದ
ಹಾಂ ಹೇಳಿ.
38ಕ್ಕಾಗಿದೆ ಅಣ್ಣ.
38ಕ್ಕೆ. ಓ, ಕಣನ ಕಣಗಿನಾಗ
ಅಣ್ಣ ಆಡ್ಸಿಲ್ಲ ಅಣ್ಣ.
ಹಾಕಿಲ್ಲ ನೋಡು ಸರ್, ಕಣಕ್ಕೆ ಹಾಕಿಲ್ಲ ಅಂತಾರ. 38,000 ವ್ಯಾಪಾರ ಅಂತ ನೋಡ್ರಿ. ಮರಿಕುರಿ ಯಾವ ಥರ ರೇಟ್ ಇದೆ ನೋಡ ಸರ್. ಇದನ್ನ ಇದೆಷ್ಟಲ್ಲ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ಇದೆಷ್ಟು ಹೇಳ್ತೀರಿ ವ್ಯಾಪಾರ?
42.
42 ನೋಡ ಸರ್. ಇದು ನಾಲ್ಕಲ್ ಮರಿ 32,000 ಹೇಳತ್ತಾರ ನೋಡ್ರಿ. ಇದು ಕಣನ?
ಅದನ್ನ ಬಿಡು, ಇನ್ನೊಂದು ಅಲ್ಲೇ ನೋಡ್ಕೋ. ಅಣ್ಣ ಎರಡೆಲ್ಲ ಗಾಡಿ ಐತೆ.
ಹೌದಾ? ಬಂದೇನ ಅಣ್ಣ.
ಎರಡೆಲ್ಲ ಗಾಡಿ ಐತೆ.
ಎರಡಲ್ಲಾಗ ಎರಡಲ್ಲ ಆಡೈತೆ, ನೋಡ್ಕೊಂಡ ತಗೊಂಡ್ರಿ. ನೋಡ ಸರ್, ನೋಡ್ಕೊಂಡ ತಗೊಂಡಾರ ಅಂತ. ನೀವು ಯಾವ್ರಿ? ನಾವು ಕೂಡಿಲ್ಗ್ಯಾರು.
ಕೂಡ್ಲಿಗೆ ಅಣ್ಣ.
ಕೂಡಿಲ್ಗ್ಯಾರು ವ್ಯಾಪಾರಗಾರ, ವ್ಯಾಪಾರಗಾರ, ವ್ಯಾಪಾರಗಾರ ಅಂತ ನೋಡಿದ್ರೆ ಅವ್ರು ತಗೊಂಡಿರ್ತಾರೆ, ಅವ್ರ ಲಾಭ ಬಂದ್ರೆ ಕೊಡ್ತೀನಿ ಅಂತಾರೆ. ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಇದನ್ನ?
ಟಾರ್ಗೆಟ್ ಒಂದು 32, 38 ಬಂದರೆ ಕೊಡಿ.
38 ನೋಡಿ ಸರ್, 38,000 ಬಂದ್ರೆ ಕೊಡ್ತಾರಂತ ನೋಡಿ ಸರ್. ಈ ಮರಿ ಚಿಕ್ಕ ಐತಿ ಸ್ವಲ್ಪ, ವಾಪಸ್ ಬಿಳಕಾಲ ಐತಿ, ಆಟಕ್ಕೆ ಗ್ಯಾರಂಟಿ ಐತಿ ಅಂತ ನೋಡ್ರಿ ಅನ್ನಾರ. ದೋಸ್ತರು ನೋಡ್ರಿ, ಮರಿಗಳು ನೋಡಿ ದೋಸ್ತರು, ಇವತ್ತ ತೋರಿಸ್ತೀನಿ ಬರ್ರಿ ದೋಸ್ತರ. ಇಲ್ಲೊಂದ್ ಮರಿ ಐತಿ ಬರ್ರಿ ದೋಸ್ತರ, ಇದನ್ನ ನೋಡಕಂತ. ಇದು ನೋಡ್ರಿ, ಗಡ್ಡೆಗೆ ಹಂಗೈತಿ ನೋಡಿ ಸರ್. ಅಣ್ಣ, ಎಷ್ಟಲ್ಲಿದೆ ಅಣ್ಣ?
ಹಾಲಲ್ಲಿ ಐತಿ.
ಹಾಲಲ್ಲಿ ಹಾಲಲ್ಲಿ ಐತಿ ಅಂತಾರೆ ನೋಡಿ ಸರ. ಮತ್ತ ಎಷ್ಟು ತಿಂಗಳದಿರ್ಬೋದು ನಿಮ್ ಟಾರ್ಗೆಟ್?
ಒಂದು 9 ತಿಂಗಳು.
9 ತಿಂಗಳದ್ದು ನೋಡ್ ದೋಸ್ತರ, 9 ತಿಂಗಳದ ಐತೆ ಅಂತ ನೋಡ್ರಿ.
ಯಾವ ಚಾನಲ್ ಹೋಗಿದೆ?
ಬರ್ರಿ ಸರ್, ನಮ್ದು ಚಾನಲ್. ಎಷ್ಟು ಹೇಳ್ತೀರಿ ಅಬ್ಬರ?
45.
40 ನೋಡ್ರಿ ಸರ್, 40,000 ಅಬ್ಬರ ಹೇಳ್ತಾರೆ ನೋಡ್ರಿ. ಇದು ಮರಿಕೂರೆಲ್ಲ ಹಂಗಾಗಿ ಸ್ವಲ್ಪ ರೇಟ್ ಆಗತ್ತದೆ.
ಬೆಂಗಳೂರು ಅಜರ್ ಆಗ್ಯಾವ.
ಮುಗ್ದಿದೆ ಅಣ್ಣ? ಹೌದಾ? ಎಷ್ಟಿಗೆ ಇದೆ?
38,000.
38,000 ನೋಡ್ರಿ ಸರ್. 30 ವ್ಯಾಪಾರ ಆಗಿದೆ ಅಂತ ನೋಡಿ.
ಬೆಂಗಳೂರು ಅಜರ್ ಶರೀಫ್ ಹೋಗೋದು.
ಯಾರು?
ಬೆಂಗಳೂರು ಅಜರ್ ಶರೀಫ್.
ರಾಜರ್ ಶರೀಫ್ ಅಂತ ಬೆಂಗಳೂರವ್ರು. ನೋಡ್ರಿ ಸರ್, ವ್ಯಾಪಾರ ಆಗಿದೆ ಅಂತ ನೋಡಿದ್ರ.
ಇಲ್ಲಿ ನಮ್ಮ ಅವ್ರ.
ಅಲ್ಲಿ ನೋಡ್ರಿ, ಯಾರು ನೀವು ಕಳಿಸಿದ್ರಿ? ಹೌದೇನ? ಇವರೇ ಕೊಟ್ಟಿದಾರ ಅಂತ ನೋಡ್ರಿ. ನೋಡ್ರಿ, ಆ ಮರಿಕುರಿ ಎಲ್ಲ ಬಿಗ್ ಸೈಜ್ ಎಲ್ಲ, ಹಂಗಾಗಿ ರೇಟ್ ಜಾಸ್ತಿ ಆಗಿದೆ ನೋಡ್ರಿ. 38,000 ಅಂತ ನೋಡ್ರಿ ಸರ್ ವ್ಯಾಪಾರ ಆಗಿದ್ದು. ಹೇಳ್ರಿ ಮಲಕ್ರೆ. ಅಲ್ಲಿ ನಮ್ದು UK market update ಅಂತಿದೆ, UK market update.
ಅಲ್ಲಲ್ಲ, ಯೂಟ್ಯೂಬ್ ಕಾಯಂ ನೋಡ್ತೀನಿ ನಾನು.
ಹಾ, ಹೌದಾ?
ನಿಮ್ಮ ಕಾಯಂ ಬರ್ತವೆ.
ಬರ್ತಲ್ಲ, ನೇಮ್ ಗೊತ್ತಾಗಿಲ್ಲ ನಿಮ್ಗೆ ಅಷ್ಟು.
ಚೆನ್ನಾಗಿ ಬರ್ತವೆ.
ಹಾ, ನೋಡ್ರಿ, ಚೆನ್ನಾಗ್ ಬರ್ತಾ? ಓಕೆ ಓಕೆ, ನೋಡ್ರಿ, ನಮ್ ವಿಡಿಯೋ ಚಲೋ ಬರ್ತಾ ಅಂತಾರೆ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್. ಇದೆಷ್ಟು ಇದೆ ಬ್ರದರ್?
ಎರಡಲ್ಲ, ಎರಡಲ್ಲ.
ಎರಡಲ್ಲ. ಕಣ ಆಗಿದೆನಾ?
ಚೆನ್ನಾಗೈತೆ ಹಾಲಲ್ಲೇ.
ಹಾಲಲ್ಲಾಗ ನೋಡ್ರಿ ಸರ್, ಹಾಲಲ್ಲಾಗ ಒಂದು ಕಣ ಆಗಿದೆ ಅಂತ ನೋಡ್ರಿ. ಎಷ್ಟು ಹೇಳ್ತೀರಿ ಅಪ್ಪರ?
36 ಹೇಳ್ತೀವಿ.
36,000 ನೋಡ್ರಿ ಸರ್, 36,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಅಂದ್ರೆ ಕೊಡ್ತೀರಿ? ನಡದೇನೆ ವ್ಯಾಪಾರ?
ಹಾಂ, 31 ತನಕ ಕೇಳ್ಯಾರ.
ಎಷ್ಟು ಕೇಳಿ? 31ರ ಮಟ್ಟ ನೋಡ್ರಿ, 31ರ ಮಟ್ಟ ನಡದಂತ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟಾದ್ರೂ ಕೊಡ್ತೀರಿ?
32, 33.
32, 33 ಸಾವಿರ ಅದ ನೋಡ್ರಿ ಸರ್. 32, 33 ಸಾವಿರ ಕೊಡ್ತಾರಂತ ನೋಡ್ರಿ. ಬರೀ ಮರಿ ನೋಡ್ತಿರ್ಬೋದು ನೋಡ್ರಿ, ಹೈಟ್ ಯಾವ ತರ ಇದೆ ನೋಡ್ರಿ, ಚೆನ್ನಾಗಿದೆ ದೋಸ್ತರ. ಮರಿ ತಗೊಳಕ್ ಅಡ್ಡಿ ಇಲ್ಲ. ಆಟಕ್ಕೆ ಗ್ಯಾರಂಟಿ ಐತಿ ನೋಡ್ರಿ ಸರ್, ಆಟಕ್ಕೆ ಗ್ಯಾರಂಟಿ ಕೊಡ್ತೀನಿ ಅಂತ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಿ ಸರ್, ಗಡ್ಡೆಗೆ ಅಸಲಿ ಐತಿ ಮರಿ. ಹೈಟ್ ಚೆನ್ನಾಗೈತಿ, ಸ್ವಲ್ಪ ತೂಕ ಮಾಡ್ಕೋಬೇಕು. ಎಷ್ಟಲ್ಲಿದೆ ಅನ್ನೋದು?
ಅಣ್ಣ, ನಾಲ್ಕಲ್ಲಿಗೆ ಬಂದು ನಾಲ್ಕಲ್ಲಿಗೆ ಐತದ.
ನಾಲ್ಕಲ್ಲಿಗೆ ಬಂದು ಎಷ್ಟು ತಿಂಗಳೈತೆ?
ಒಂದು 1.5 ತಿಂಗಳು ಆಗೈತೆ.
1.5 ತಿಂಗಳೈತೆ ನೋಡ ಸರ್.
2 ತಿಂಗಳು ಐತಣ್ಣ.
ನಾಲ್ಕಲ್ಲಿ ಬಂದು 1.5 2 ತಿಂಗಳಾಗಿದೆ ಅಂತ ನೋಡ್ರಿ ಮಾಲಕ್ರು. ಅಣ್ಣ, ಆಟದ ಮರಿ ನಾನು
ಆಟದ ಮರಿ ಅಣ್ಣ, ಹಾಲಲ್ಯಾಗ ಮೂರು ಕಣ ಆಗ್ಯಾವಣ.
ಆನ
ಹಾಂ, ಎರಡಲ್ಯಾಗ ಮೂರು ಕಣ ಆಗ್ಯಾವಣ, ಒಟ್ಟು ಆರು ಕಣ ಆಗ್ಯಾವ.
ಆರ್ ಕಣ, ಹಾಲಲ್ಲಿಂದ ಎರಡಲ್ಲಿವರೆಗೂ ಆರ್ ಕಣ
ಆರು ಕಣ ಆಗ್ಯಾವಣ. ಆಟದ ದುಡಿಯವು ಎಲ್ಲ ಅದಾವಣ.
ಎಲ್ಲ ಇದಾವನ್ ಪ್ರೂಫ್.
ಯಾರಾದ್ರು ಬಂದ್ರೆ ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಆಟಕ್ಕ ಗ್ಯಾರಂಟಿ ಐತಿ, ಚೆಕ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು ನೋಡೋ ಸರ್.
ಗ್ಯಾರಂಟಿ.
ಮಾಲಕರು ಏನ್ ಹೇಳ್ತಾರೆ, ಆಟಕ್ಕ ಚೆಕ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು ಅಂತಾರ. ಯಾವ್ದಿನ?
ಇದು ಐವಳಿದಣ್ಣ.
ಐವಳಿದ ಅಂತ ನೋಡ್ರಿ ಮರಿ. ನಿಮ್ಮ ಹೆಸರಿನ?
ರಮೇಶ್.
ರಮೇಶ್ ಅನ್ನೋರು ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತರ. ನೋಡ್ರಿ, ನೀವೇ ನೋಡತ್ತೀರಿ ದೋಸ್ತರ, ಈ ಮರಿ ದೋಸ್ತರ, ಮರಿಕುರಿ ದೋಸ್ತರ. ನೋಡ್ತಿರೋದು ನಾ ಈಗ 8 to 10 months ನೋಡಿದ್ರ, ಇನ್ನೂ ಅಲ್ಲ 2 ತಿಂಗಳ ಗ್ಯಾರಂಟಿ ಕೊಟ್ಟು ಕಳ್ಸಾಕತ್ತೀನಿ ದೋಸ್ತರ. ಚಿತ್ರದುರ್ಗ ಮನಿ ಅಂತಂದು ಒಬ್ಬ ನಮ್ಮ ಫ್ರೆಂಡ್. ನೋಡ್ತಿರೋದು ಇಲ್ಲೆಲ್ಲ ಗೆರಿ ಪಿರಿ ಬಿದ್ದ ನೋಡಿದ್ರ. ಈಗ ಮೊನ್ನೆ ಎರಡೆಲ್ಲ ಗಾಡಿ ಐತಿ. ಮತ್ತೆ ಇದ್ರ ಬಗ್ಗೆ ಮಾಹಿತಿ ಹೇಳ್ಬೇಕಂತ ಹೇಳಿದ್ರೆ, ಇದು ಎಲ್ಲ ಬೇರೆ ಕಡೆ ಕಣಾಗಿದೆ ಅಂತ ಊರ ಹೆಸರು ಹೇಳಿಲ್ಲ ಕರೆಕ್ಟಾಗಿ.
ಊರ ಹೆಸರು ಕರೆಕ್ಟಾಗಿ ಹೇಳಿಲ್ಲ ಅವರು. ಒಟ್ನಲ್ಲಿ ಮರಿ ಚೆಕಿಂಗ್ ಮಾಡಿದೆ, ಆಟ ಆಡ್ದೆ, ಆಟಕ್ಕೆ ಗ್ಯಾರಂಟಿ ಕೊಟ್ಟಿದ್ದಾರೆ ಮಾಲಕರು. ಹಂಗಾಗಿ ಈ ಮರಿನ ದೋಸ್ತರ ಚಿತ್ರದುರ್ಗ ಕಳ್ಸಾಕತ್ತೀನಿ ನೋಡ್ರಿ. ಇದನ್ನ ದೋಸ್ತರ ಜಸ್ಟ್ ಇವಾಗ ವ್ಯಾಪಾರ ಮಾಡ್ಕೊಂಡಿನಿ. ನೋಡ್ತಿರ್ಬೋದು, ಮಾರ್ಕೆಟ್ ಎಲ್ಲ ಮುಗಿಯೋ ಟೈಮಿಗೆ ವ್ಯಾಪಾರ ಮಾಡ್ಕೊಂಡಿನಿ. ನಮ್ಮ ಹಳೆಯ ಇವನು. ಈ ಗಾಡಿ ಯಾಕೆ ಕಳ್ಸತ್ತೀನಿ ನೋಡೋಸ್ತ್ರ ಚಿತ್ರದುರ್ಗಕ್ಕ. ಈ ಗಾಡಿಗೆ ಹಾಕಿ ಕಳ್ಸಾತೀನಿ ನೋಡೋಸ್ತ್ರ. ಮರಿ ನೋಡಿದ್ರೆ ಯಾವ್ದು ಯಾವ ತರ ಐತಿ ನೋಡಿದ್ರ. ಗಡ್ಡೆ ಗಿಡಗೆಲ್ಲ ಹೈಟ್ ಲೆಂತ್ ಚೆನ್ನಾಗಿದೆ ದೋಸ್ತ್ರ. ಈ ಮರಿ ಯಾಕೆ ತಗೊಂಡಿ ಅಂದ್ರೆ ಇರೋಷ್ಟು ನೀಟ್ ಇದೆ ದೋಸ್ತ್ರ, ಇರೋಷ್ಟು ನೋಡ್ಲಿಕ್ಕೆ ನೀಟ್ ಇದೆ. ಹಂಗಾಗಿ ಮುಂದೆ ಫ್ಯೂಚರ್ ಇರೋಂಥ ಮರಿ. ಇದನ್ನ ವ್ಯಾಪಾರ ಮಾಡ್ಕೊಂಡು ನೋಡೋಸ್ತ್ರ, ಇವಾಗ ಕಳಿಸಿಕೊಡಾಕತ್ತೀನಿ ನೋಡೋಸ್ತ್ರ. ನೋಡೋಸ್ತ್ರ, ಇಲ್ಲಿ ವ್ಯಾಪಾರ ನಡೆದೈತಿ ನೋಡೋಸ್ತ್ರ.
ಹುಡುಗ ಸಣ್ಣ ಹಿಡ್ಕೊಂಡು.
ಎಷ್ಟಲ್ಲಿದೆ ಬ್ರದರ್?
ಎಡಲ್ಲಿ ಎಡಲ್ಲಿ.
ಎರಡಲ್ಲ, ಎರಡಲ್ಲಿ ನೋಡ್ದೋಸ್ತ್ರ. ಸೈಜ್ ಮೀಡಿಯಂ ಸೈಜ್ ಇದೆ ಮರಿ. ಗಡ್ಡೆ ಚಲೋ ಐತಿ ನೋಡೋಸ್ತ್ರ. ಆಟದ ಮರಿ ನಾನು.
ಆಟದ ಮಾರಿ ಹೌದನ, ಆದ್ರ ಆಡ್ಸಿಲ್ಲ ನಾವು.
ನೀವು ಆಡ್ಸಿಲ್ಲ? ಹ್ಮ್ ಹ್ಮ್. ನೀವು ತಗೊಂಡ್ರಿ? ಹಾ, ತಗೊಂಡ್ರ ಅಂತ ನೋಡ್ರಿ. ಯಾವಾಗ ಮೊದಲು ತಗೊಂಡ್ರೆ ಈಗ?
ಅವ್ರು ಕೇಳಿ ತಗೊಂಡಿವಿ, ಇವತ್ತು ತಗೊಂಡಿವಿ. ಆಡ್ಸಿಲ್ಲ ಅಂದ, ಮನ್ಯಾಗ ಕಟ್ಟಿ ಮೆಟ್ಟಿದ್ದನ ನಾವು ಅಂತ.
ಹೌದೇನು ಬರ್ತೀರಿ? ಹಾ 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 ಇರ್ಲಿ, ಅದಕ್ಕೆ ಇರೋ ವಿಷಯ.
ನಾವು ಸುಳ್ಳು ಹೇಳ್ಬಿಟ್ಟು ಕೊಡೋದು ಏನೈತೆ?
ವ್ಯಾಪಾರಗಾರ ವ್ಯಾಪಾರಗಾರ, ರೈತರ ರೈತರು. ಯಾಕೆ
ಕೇಳಪ್ಪ, ಹೆಂಗ ಹೇಳಿ ಬಿಡ, ಅದನ್ನ ಹೇಳದ ಅದಾವ 27 ಕೊಡುವಾಗ.
ನೋಡಸ್ರಿ, ವ್ಯಾಪಾರ ನಡೋದ್ ನೋಡಸ್ರಿ. ಮುಖೇಶ್, ಎಷ್ಟ್ರ ತನಕ ಇದೆ? 22 ನೋಡಸ್ರಿ. 22,000 ಕೇಳಿದ್ರಂತ. ಮಲಕ್ರ ಹೆಂಗ್ ಹೇಳಿದ್ರಿ?
ನಾ 27 ಹೇಳಿದೆ.
27. ಇದೇ ಮರಿ ನೋಡಸ್ರಿ, 27,000 ಇವ್ರು ಹೇಳ್ತಾರ. ಇದು ಎಷ್ಟಲ್ಲಿದೆ?
ಕಾಣಲೈತೆ.
ಎರಡಲ್ಲ.
ಅದು ಎರಡಲ್ಲಿ ಐತೆ.
ಎಷ್ಟು ತಿಂಗಳಿದೆ ಎರಡಲ್ಲಿ ಬಂದು?
ಈಗ ಒಂದು 2.5 ತಿಂಗಳ.
2.5 ತಿಂಗಳ. ಕಣಗಿನ?
ಕನ ಕನ ಅಯ್ಯೋ, ಅಲ್ಲಲ್ಲ ಅಯ್ಯೋ.
ಅಲ್ಲಲ್ಲಿಗೆ ಏಸಿಗೆ?
ಎರಡು ಅಯ್ಯೋ.
ಎರಡಿಗೆ ನಾನು ನೋಡಸ್ರ. ಅಲ್ಲಲ್ಲಿಗೆ ಎರಡು ಕಣ ಆಗಿದೆ ಅಂತ ನೋಡಸ್ರಿ ಮರಿ. ಎರಡಲ್ಲಿ ಬಂದು ಎಷ್ಟು ತಿಂಗಳಾಯ್ತಂದ?
2.5 ತಿಂಗಳ.
2.5 ತಿಂಗಳು. 2.5 ತಿಂಗಳಾಯ್ತು ಅಂತ ನೋಡಿ. ರೇಟ್ ಏನು ಹೇಳ್ತೀರಿ?
35.
35 ನೋಡೋಸ್ರಿ. 35,000 ವ್ಯಾಪಾರ ಹೇಳ್ತಾರ ನೋಡಿ. ಕಡ್ಲಿ ಮರಿ. ಇಲ್ಲಿ ಕೆರಿ ಪೆರಿ ಬಿದ್ದಾಳ ಕಣದ ಹಾಕಿದ್ರಿ ಇದು?
ತೊಗೊಂಡ್ರೆ ಬಡ ಬೇಡ.
ಎಷ್ಟು ಸಲ ಹಾಕಿದ್ರಿ?
ಎರಡಲ್ಲಾಗ.
ಎರಡಲ್ಲಿಗೆ ಹಾಕಿರಿ, ಮೂರು ರೌಂಡ್ ಹಿಡಿತೀನ ನೋಡೋಸ್ರಿ.
ಮೂರು ನಡ.
ಎರಡಲ್ಲೇ ಮೂರು ರೌಂಡ್ ಹಿಡಿತ ಅಂತ ನೋಡೋಸ್ರಿ ಮರಿ. ನೋಡ್ತಿರ್ಬೋದು, ಜಾತ್ರೆ ಮರಿ ನೋಡೋಸ್ರಿ.
ಬರ್ತೀವಿ.
ತೋಳ ಕಡ್ಡಿ ಇಲ್ಲ ನೋಡೋಸ್ರಿ ಮರಿ.